ಎಲ್ಲರಿಗೂ ನಮಸ್ತೆ. ಮಹಾಶಿವರಾತ್ರಿಯ ಈ ಚಿಕ್ಕ ಮಾಹಿತಿ ನಿಮಗಾಗಿ. ಮೃತ್ಯು ಭಯವನ್ನು ದೂರ ಮಾಡಲು ಶಿವನ ಈ ಮಂತ್ರಗಳನ್ನು ಪಠಿಸಿ. ಸಾವಿನ ಭಯದಿಂದ ಮುಕ್ತಿ ಪಡೆಯಲು ಶಿವರಾತ್ರಿ ದಿನ ಈ ನಾಲ್ಕು ಶಿವಮಂತ್ರವನ್ನು ಸ್ತುತಿಸಿ. ಇದರಿಂದ ಶಿವನ ಕೃಪೆಯು ನಿಮ್ಮ ಮೇಲಿರುತ್ತೆ, ಜೊತೆಗೆ ಸಾವಿನ ಭಯವು ದೂರವಾಗುತ್ತದೆ. ಸಾವಿನ ಭಯ ಪ್ರತಿಯೊಬ್ಬರನ್ನು ಸಹ ಕಾಡುತ್ತಿರುತ್ತೆ. ಆ ಭಯದಿಂದ ಹೊರಬಂದರೆ ಮಾತ್ರ ಜೀವನವನ್ನು ಖುಷಿಯಾಗಿ ಕಳೆಯುವುದಕ್ಕೆ ಸಾಧ್ಯವಾಗುತ್ತೆ. ಆದರೆ ಈ ಸಾವಿನ ಭಯದಿಂದ ಹೊರಬರೋದು ಹೇಗೆ? ನೀವು ಆ ಚಿಂತೆಯಲ್ಲಿದ್ದರೆ ನಿಮಗಾಗಿ ಒಂದಷ್ಟು ಮಂತ್ರಗಳು ಕುರಿತು ಮಾಹಿತಿ ಇಲ್ಲಿದೆ. ಸಾವಿನ ಭಯದಿಂದ ಒಬ್ಬರನ್ನು ಮುಕ್ತಗೊಳಿಸುವ ನಾಲ್ಕು ಮಂತ್ರಗಳಿವೆ. ಇವೆಲ್ಲವೂ ಶಿವನ ಮಂತ್ರವಾಗಿದ್ದು ಇವುಗಳ ಪಠಣದಿಂದ ಸಾವಿನ ಭಯ ದೂರವಾಗುತ್ತವೆ. ಇವುಗಳನ್ನು ಶಿವರಾತ್ರಿಯಂದು ನೀವು ಭಕ್ತಿಯಿಂದ ಪಠಿಸಿದರೆ ಎಲ್ಲ ಭಯಗಳು ದೂರವಾಗಿ ನೀವು ನೆಮ್ಮದಿಯಾಗಿರಲು ಸಾಧ್ಯವಾಗುತ್ತದೆ. ಒಂದನೇ ಮಂತ್ರ ಹ್ರೀಂ ಈಶನಾಯ ನಮಃ. ಮಹಾಶಿವರಾತ್ರಿಯ ಮೊದಲ ಪೂಜೆಯ ಸಮಯವು ಫೆಬ್ರವರಿ ಇಪ್ಪತ್ನಾಲ್ಕರಂದು ಸಂಜೆ ಆರು ಹತ್ತೊಂಬತ್ತರಿಂದ ಒಂಬತ್ತು ಇಪ್ಪತ್ತಾರರವರೆಗೆ ಇರುತ್ತದೆ. ಈ ಸಮಯದಲ್ಲಿ ಶಿವನ ಹ್ರೀಂ ಈಶಾನಾಯ ನಮಃ ಈ ಮಂತ್ರವನ್ನು ಪಠಿಸಿ. ಎರಡನೆಯ ಮಂತ್ರ ಹ್ರೀಂ ಅಘೋರಾಯ ನಮಃ. ಮಹಾಶಿವರಾತ್ರಿಯ ಎರಡನೇ ಹಂತದಲ್ಲಿ ಪೂಜೆಯ ಸಮಯವು ಫೆಬ್ರವರಿ ಇಪ್ಪತ್ತಾರರಂದು ರಾತ್ರಿ ಒಂಬತ್ತು ಇಪ್ಪತ್ತಾರರಿಂದ ಹನ್ನೆರಡು ಮೂವತ್ತ್ನಾಲ್ಕರವರೆಗೆ ಇರುತ್ತದೆ. ಈ ಸಮಯದಲ್ಲಿ ಶಿವನ ಹ್ರೀಂ ಅಘೋರಾಯ ನಮಃ ಈ ಮಂತ್ರವನ್ನು ಪಠಿಸಿ. ಮೂರನೆಯ ಮಂತ್ರ ಹ್ರೀಂ ವಾಮದೇವಾಯ ನಮಃ. ಮಹಾಶಿವರಾತ್ರಿಯ ಮೂರನೇ ಹಂತದ ಪೂಜಾ ಸಮಯವು ಫೆಬ್ರವರಿ ಇಪ್ಪತ್ತಾರರಂದು ಬೆಳಗ್ಗೆ ಹನ್ನೆರಡು ಮೂವತ್ತ್ನಾಲ್ಕರಿಂದ ಒಂಬತ್ತು ನಲವತ್ತೊಂದರವರೆಗೆ ಇರುತ್ತದೆ. ಈ ಸಮಯದಲ್ಲಿ ಶಿವನ ಹ್ರೀಂ ವಾಮದೇವಾಯ ನಮಃ ಈ ಮಂತ್ರವನ್ನು ಪಠಿಸಿ. ನಾಲ್ಕನೇ ಮಂತ್ರ ಹ್ರೀಂ ಸದ್ಯೋಜಾತಾಯ ನಮಃ. ಮಹಾಶಿವರಾತ್ರಿಯ ನಾಲ್ಕನೇ ಹಂತದ ಪೂಜೆಯ ಸಮಯವು ಫೆಬ್ರವರಿ ಇಪ್ಪತ್ತಾರರಂದು ಮುಂಜಾನೆ ಮೂರು ನಲವತ್ತೊಂದರಿಂದ ಫೆಬ್ರವರಿ ಇಪ್ಪತ್ತೇಳರಂದು ಬೆಳಗ್ಗೆ ಆರು ನಲವತ್ತೆಂಟರವರೆಗೆ ಇರುತ್ತದೆ. ಈ ಸಮಯದಲ್ಲಿ ಶಿವನ ಹ್ರೀಂ ಸದ್ಯೋಜಾತಾಯ ನಮಃ ಈ ಮಂತ್ರವನ್ನು ಪಠಿಸಿ. ಎಲ್ಲರಿಗೂ ಶುಭವಾಗಲಿ. ಓಂ ನಮಃ ಶಿವಾಯ.